Challakere ತಾಲೂಕಿನ ಅಜ್ಜನಗುಡಿ ಸಮೀಪದ ದೇವರ ಎತ್ತುಗಳ ಸ್ಥಳ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಗೋಕ್ಷೇತ್ರವಾಗುತ್ತದೆ ಎಂದು ನರಹರಿ ನಗರದ ಶ್ರೀ ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷರಾದ ಪೂಜ್ಯ ವೈ ರಾಜಾರಾಮ್ ಗುರುಗಳು ಭವಿಷ್ಯ ನುಡಿದಿದ್ದಾರೆ. ಚಳ್ಳಕೆರೆ ನಗರದ ಹೊರವಲಯದ ಶ್ರೀ ಜಗಲೂರು ಅಜ್ಜನಗುಡಿ ಸಮೀಪ ಇರುವ ನನ್ನಿವಾಳದ ಕಟ್ಟೆಮನೆಗೆ ಸೇರಿದ ಮುತ್ತಯ್ಯಗಳ ದೇವರ ಎತ್ತುಗಳಿಗೆ ಚಳ್ಳಕೆರೆಯ ದೇವರ ಎತ್ತುಗಳ ಸಂರಕ್ಷಣಾ ಸಮಿತಿಯ ಸದಸ್ಯರ ಆರ್ಥಿಕ ನೆರವಿನಿಂದ ನಿರ್ಮಿಸಿದ 2 ಶೆಡ್ಗಳ ಲೋಕಾರ್ಪಣೆಯನ್ನ ನೆರವೇರಿಸಿ ಗೋಪೂಜೆ ಮಾಡಿ ಆಶೀರ್ವಚನ ನೀಡಿದ್ದಾರೆ.
ಕಾಹ ಜೀವಭೂತ ಸನಾತನಃ. ಅರ್ಜುನ, ನಾನೇನು ಅಂದ್ಕೊಂಡಿದ್ಯಾ? ನಾನು ಮಮೈ ವಂಶೋ ಜೀವಲೋಕ, ಈ ಜೀವಲೋಕದಲ್ಲಿರ್ತಕ್ಕಂಥ ಪ್ರಾಣಿ ಸಮೂಹ ಏನಿದೆಯೋ 84 ಲಕ್ಷ ಜೀವರಾಶಿಗಳು ಅಂತ ನಾವೇನು ಲೆಕ್ಕಾಚಾರ ಮಾಡ್ತೀವೋ ಆ ಜೀವರಾಶಿಗಳು ಎಲ್ಲ ನನ್ನ ಅಂಶ ಅಂತಂದು ತಿಳ್ಕೊ. ಅಂದರೆ ನಾನು ಇಲ್ಲ ಇರತಕ್ಕಂಥ ಜಾಗ ಇಲ್ಲವೇ ಇಲ್ಲ. ಇರುವೆನಲ್ಲಿನೂ ಇದ್ದೀನಿ, ಆ ಚತುರ್ಮುಖ ಬ್ರಹ್ಮದಲ್ಲಿ ನಾನೇ ಇದ್ದೀನಿ ಹೊರತು ಬೇರೆ ಅದಲ್ಲ. ಅಲಂಕಾರ ಮಾಡಿ ಸಿದ್ಧವಾಗಿ ಎಲ್ಲ ಗೋಗಳನ್ನ ನಿಲ್ಲಿಸ್ತಾನೆ. ನಾವು ಯಾವ ರೀತಿಯಾಗಿ ಇವಾಗ ಕ್ಯೂನಲ್ಲಿ ನಿಂತಿದ್ವೋ ಹಾಗೆ ಗೋವುಗಳನ್ನೆಲ್ಲ, ಆ ಗೋ ಸಂಪದನ್ನೆಲ್ಲ ನಿಲ್ಲಿಸ್ತಾನೆ. ಆ ಕೈಲಾಸಪತಿ ಅಲ್ಲಿ ಮೇಲ್ಗಡೆ ಇದ್ದಾನೆ ಪಾರ್ವತಿ ಸಮೇತ. ಗೋವಿಂದ ಬಂದ, ಯಾರ ಜೊತೆಯಲ್ಲಿ? ಲಕ್ಷ್ಮಿ ಜೊತೆಯಲ್ಲಿ. ಎಲ್ಲಿ ಗೋವಿಂದ ಇದ್ದಾನೋ ಅಲ್ಲಿ ಯಾರಿದ್ದಾರೆ? ಲಕ್ಷ್ಮಿ ಇದ್ದಾರೆ. ಎಲ್ಲಿ ಗೋವಿದೆಯೋ ಅಲ್ಲಿ ಲಕ್ಷ್ಮಿನೂ ಇದೆ. ಅಷ್ಟೇ ಅಲ್ಲ, 33 ಕೋಟಿ ದೇವತೆಗಳು ಇದ್ದಾರೆ. ಆದ ಕಾರಣ ಲಕ್ಷ್ಮಿ ಸಮೇತ ನಾರಾಯಣ ಬರ್ತಾನೆ. ನಾರಾಯಣ ಬಂದ ತಕ್ಷಣನೇ ಆ ಬಸವ ಏನ್ ಮಾಡ್ತಾನಂದ್ರೆ ಗೋವಿಂದ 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 ಅಂತಂದು ಏನ್ ಕೂಗೋಕ್ ಶುರು ಮಾಡ್ತಾನೆ. ಅವಾಗ ಪರಮೇಶ್ವರ ಹೇಳ್ತಾನೆ, ನಾರಾಯಣ, ನೀನು ಬಂದಿರತಕ್ಕಂಥ ಸುಮುಹೂರ್ತ ಎಂತ ಚೆನ್ನಾಗಿದೆ ಅಂದ್ರೆ ನಿನಗೆ ಇನ್ನೊಂದು ಹೆಸರು ಹೇಳ್ತೀನಿ, ಗೋವಿಂದ ನೀನು. ಆ ಗೋವುಗಳಿಗೆ ಆನಂದವನ್ನು ಕೊಡ್ತಕ್ಕಂಥ ಗೋವಿಂದ. ಗಾಂ ವಿಂದತೀತಿ ಗೋವಿಂದ. ಗಾಂ ಅಂದ್ರೆ ಗೋವುಗಳು, ಗೋವುಗಳಿಗೆ ಆನಂದವನ್ನು ಕೊಡ್ತಕ್ಕಂಥ ಯಾರೇ ಮಕ್ಕಳು ಇರ್ತಕ್ಕಂಥ ಜನ ಸಿಗೋದು ಕಷ್ಟ. ನಮ್ಮ ಯತೀಶ್ಗೆ ಒಂದು ಧಾರ್ಮಿಕವಾಗಿರ್ತಕ್ಕಂಥ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಹಿನ್ನೆಲೆ ಕೊಟ್ಟಿರ್ತಕ್ಕಂಥ ನಮ್ಮ ಗುರುಮಾತಾ ಜಾಗಮಯ್ಯ ಅವರ ಗರಡಿಯಲ್ಲಿ ತಯಾರಾಗಿರ್ತಕ್ಕಂಥ ವೀರ ವೀರ ವಿವೇಕಾನಂದ.
ಅಂತ ಯತೀಶು ಇಂಥ ಕೆಲಸಕ್ಕೆ ಕೈ ಹಾಕಿ ನಿಸ್ವಾರ್ಥತೆಯಿಂದ ಸೇವೆ ಮಾಡ್ತಕ್ಕಂಥದ್ದು ಕಲ್ತಿದ್ದಾನೆ. ಯತೀಶ್ಗೆ ಒಂದು ಕಿವಿ ಮಾತು, ಈ ನಿಸ್ವಾರ್ಥತೆಯನ್ನು ಬಿಡಬೇಡ, ಸ್ವಾರ್ಥಕ್ಕೆ ಬಳಸ್ಕೋಬೇಡ, ನಿಸ್ವಾರ್ಥತದಿಂದನೇ ಈ ಕೆಲಸಗಳು ಮಾಡು, ನಿನ್ನ ಪೋಷಣೆ ಭಗವಂತ ಖಂಡಿತ ಮಾಡ್ತಾನೆ. ವಿವೇಕಾನಂದ ಸ್ವಾಮೀಜಿ ಅವರಿಗೆ ಊಟಕ್ಕಿದ್ದಿಲ್ಲ. ರಾಮಕೃಷ್ಣ ಪರಮಹಂಸ ಹತ್ರಕ್ಕೆ ಬಂದು ಇದೇ ಕೇಳ್ತಾನೆ, ನಮಗೆ ಊಟ ಇಲ್ಲ, ಹಸಿವಾಗ್ತಾ ಇದೆ, ಪ್ರಾರ್ಥನೆ ಮಾಡೋದು ಅಂತ. ರಾಮಕೃಷ್ಣ ಪರಮಹಂಸರು ಏನು ಹೇಳ್ತಾರೆ? ಅಲ್ಲಿ ಹೋಗಿ ರಾಮಕೃಷ್ಣ ಪರಮಹಂಸ ಹತ್ರ ಕೇಳು, ನನ್ನ ಯಾಕೆ ಕೇಳ್ತೀನಿ ನೀನು? ರಾಮಕೃಷ್ಣನ ಕೇಳು, ಕಾಳಿ ಮಾತನ್ನು ಕೇಳು.
ಕಾಳಿ
ಆ ಕಾಳಿ ಮಾತೆ ಹತ್ರಕ್ಕೆ ಹೋಗಿ ಕಾಳಿ ಮಾತೆ ಹತ್ರ ಕೇಳಿದ್ದೇನು? ಅಲ್ಲಿ ಹೋದ ತಕ್ಷಣನೇ ಹಸಿವು ಕಾಣ್ತಿಲ್ಲ, ಎಂಥದ್ದು ಕಾಣ್ತಿಲ್ಲ, ತಾಯಿ ನೀನು ನಿಜವಾಗಿರ್ತಕ್ಕಂಥ ಅನುಗ್ರಹ ನನಗೆ ಕೊಡು, ನೀನು ನನಗೆ ಯೋಗದಂಥ ಒಂದು ಅನುಗ್ರಹವನ್ನು, ಒಂದು ಸಹಸ್ರಾರ ಚಕ್ರದಲ್ಲಿ ಇದ್ದು ನಾನು ಸಂತೋಷ ಪಡ್ತಕ್ಕಂಥ ಆ ಯೋಗದ ಒಂದು ಸಮಾಧಿ ಸ್ಥಿತಿಯನ್ನು ಕೊಡು ನನಗೆ.
ನನಗೆ ಜ್ಞಾನ ಕೊಡು, ಭಕ್ತಿ ಕೊಡು.
ಆ ಸಮಾಧಿ ಸ್ಥಿತಿ ಬಂತಾ ಇದೆಲ್ಲ ಅದರ ಕಳಪೆನೇ ಇದೆ. ಆ ಸ್ಥಿತಿಯನ್ನು ಕೇಳಿರ್ತಕ್ಕಂಥ ಮಹಾನ್ ವಿವೇಕಾನಂದ. ಅಂದರೆ ನಾವು ಸಾಧನೆ ಮಾಡ್ತಾ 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 ಆ ದಿಕ್ಕಿನಲ್ಲಿ ಪ್ರಯಾಣ ಮಾಡೋದಕ್ಕೆ ಇವೆಲ್ಲ ಹಂತಗಳು, ಇವೆಲ್ಲ ಹಂತಗಳು. ಅದರಲ್ಲಿ ಮೊದಲೇ ಹಂತ ಸಮಾಜಕ್ಕೆ ಸೇವೆ ಮಾಡ್ತಕ್ಕಂಥ ಹಂತ, ಅದು ಪ್ರಾಥಮಿಕವಾಗಿರ್ತಕ್ಕಂಥದ್ದು. ಅಂತ ಸೇವೆಯನ್ನು ಮಾಡಿ ಕೃತಾರ್ಥರಾಗ್ತಕ್ಕಂಥ ಸಂದರ್ಭದಲ್ಲಿ ಇದನ್ನು ಬೆಳೆಸ್ತಕ್ಕಂಥ ಸತ್ಕೀರ್ತಿ ನಿಮ್ಮೆಲ್ಲರಿಗೂ ಒದಗಿ ಬರಲಿ ಅಂತ ನಾನು ಈ ಮಾತುಗಳನ್ನು, ಈ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಯತೀಶಿಗೂ ನನ್ನ ವತಿಯಿಂದ ಅಭಿನಂದನೆಗಳನ್ನು.
ಈ ಸಂದರ್ಭದಲ್ಲಿ ಅವರು ಶ್ರೀ ನರಹರಿ ಸೇವಾ ಪ್ರತಿಷ್ಠಾನ ವತಿಯಿಂದ ದೇವರ ಎತ್ತುಗಳಿಗಾಗಿ 10,000 ರೂಪಾಯಿ ನೀಡುವುದಾಗಿ ಘೋಷಿಸಿದ್ದಾರೆ. ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಬನಶ್ರೀ ವೃದ್ಧಾಶ್ರಮದ ಸಂಸ್ಥಾಪಕರಾದ ಶ್ರೀಮತಿ ಮಂಜುಳಮ್ಮ, ದೇವರ ಹಸುಗಳನ್ನ ನೋಡ್ತಾ ಇದ್ರೆ ನಮಗೆ ಪುಣ್ಯಕೋಟಿ ಕತೆ ನೆನಪಾಗುತ್ತದೆ. ವಾಣಿಜ್ಯೋದ್ಯಮಿಗಳಾದ ಶ್ರೀಮತಿ ಮಂಜುಳಾ ನಾಗರಾಜ್ ದೇವರ ಎತ್ತುಗಳಿಗೆ ಶೆಡ್ಗಳನ್ನ ನಿರ್ಮಿಸಿರುವುದನ್ನ ಶ್ಲಾಘಿಸಿದ್ದಾರೆ. ಶ್ರೀಮತಿ ಪ್ರೇಮಲೀಲಾ ರಾಮಣ್ಣ ಅವರ ಆಧ್ಯಾತ್ಮಿಕ ಜೀವಿ ಇಂದ್ರಮ್ಮನವರ ಹೆಸರಿನಲ್ಲಿ 5,000 ರೂಪಾಯಿ ನೀಡುವುದಾಗಿ ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ಪಶುಸಂಗೋಪನಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶ್ರೀನಿವಾಸ ಬಾಬು, ಪದ್ಮಾ, ಶುಭಾ, ಮೋಹಿನಿ, ಸುಧಾಮಣಿ, ಗಿಡ್ಡ ಓಬಯ್ಯ, ಸಿದ್ದೇಶ್, ಯತೀಶ್ ಎಂ ಸಿದ್ದಾಪುರ, ಪ್ರೇಮಲೀಲಾ, ಹೂವಿನ ಲಕ್ಷ್ಮೀದೇವಮ್ಮ, ಮಹಾದೇವಿ, ನಳಿನಕುಮಾರಿ, ದೀಪಿಕಾ, ಸೋಮಶೇಖರ್, ಚಿನ್ನಯ್ಯ, ಬೋರಯ್ಯ, ನಾಗರಾಜ್, ಕಿಲಾರಿ ಪಾಲಯ್ಯ, ಕಿಲಾರಿ ಓಬಯ್ಯ, ಕಾಟಯ್ಯ, ಪಾಪಯ್ಯ, ಬೋಸಯ್ಯ ಉಪಸ್ಥಿತರಿದ್ದರು.
ಇಂಥ ಒಂದು ಗೋಶಾಲೆ, ಗೋಮಾತೆ ಇರ್ತಕ್ಕಂಥ ಇಂಥ ಇದನ್ನ ಮಾಡಿದ್ದಾರೆ. ಅವ್ರ ಮಹಾಪುರುಷರಂತಾನೇ ಅನ್ಬೋದು. ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಇರ್ತಕ್ಕಂಥರೇ ಈ ಜನ್ಮದಲ್ಲಿ ಈ ಅವತಾರ ತಾಳಿ ಇಲ್ಲಿಗೆ ಬಂದಿದ್ದಾರೇನೋ ಅನ್ನಿಸ್ತಾ ಇದೆ. ತುಂಬಾ ಸಜ್ಜನರು ಇರ್ತಕ್ಕಂಥ ಪ್ರದೇಶ ಆಗಿದೆ ನಮ್ಮ Challakere. ಮನೋಹರಣ್ಣ ಅಂತ ಯೋಗ ಶಿಕ್ಷಕರಾಗಿದ್ದಾರೆ. ಅವರು ಈ ಊರಲ್ಲಿ ಧರ್ಮದ ಬೀಜನೇ ಬಿತ್ತಿದಾರೇನೋ ಅನ್ನೋಂಥ ಬಹಳ ಜನಗಳಿಗೆ ಸಂಸ್ಕಾರ, ಸಂಸ್ಕೃತಿ, ಸೇವೆ, ನಡೆ ನುಡಿ, ನುಡ್ದಂತೆ ನಡೆಯೋದು, ನಡೆದಂತೆ ಮಾತಾಡೋದು ಅಂಥವೆಲ್ಲ ಬೀಜ ಬಿತ್ತಿ ದೊಡ್ಡ ಆಲ್ದ ಮರದ ಥರ ನಮ್ಮ Challakere ಧರ್ಮದ ಬೀಡಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ಪುಣ್ಯಕೋಟಿ ಥರ ಹಸುಗಳನ್ನೆಲ್ಲ ನೋಡಿ ಆ ದೈವದ ಸನ್ನಿಧಿನೇ ಇಲ್ಲೇ ಸೃಷ್ಟಿಸಿದೆ ಏನೋ ಅನ್ನೋ ಅಷ್ಟು ಖುಷಿ ಆಯ್ತು. ಅದರಲ್ಲೂ ಸ್ವಾಮೀಜಿಯವ್ರ ಮಾತು ಕೇಳಿ ದೈವ ಸನ್ನಿಧಿಗೆ ಬಂದಿದ್ದೀವೋ ಕೈಲಾಸಕ್ಕೆ ಬಂದಿದ್ದೀವೋ ಅನ್ನೋ ಅಷ್ಟು ಅವ್ರ ಮಾತುಗಳು ನಮಗೆ ಅರ್ಥೈಸಿದ್ವು. ಆಮೇಲೆ ಈ ಹಸು ನಾನು ಬಂದೇ ಬರ್ತೀನಿ, ಅದಕ್ಕೆ ಎಷ್ಟು ನೋವಿದ್ರು ಯಾರು ಏನು ಕೆಟ್ಟದ್ದು ಮಾಡು ಅಂದ್ರೂ ಅದು ಕೆಟ್ಟದ್ದು ಮಾಡದೆ ರೀತಿಯಲ್ಲಿ ನಾನು ಮಾತು ಕೊಟ್ಟಿದ್ದೀನಿ, ನಾನು ಸಾಯ್ತೀನಿ ಹೋಗಿ ಅಂತ ಬರುತ್ತಲ್ಲ, ಅಂಥ ಒಳ್ಳೆ ಸತ್ಯಾತ್ಮರೇ ನಮ್ಮ ಈ ಕರ್ನಾಟಕದಲ್ಲಿ ಐದರೆ, ಅದು ನಮ್ಮ Challakere ಯಲ್ಲಿ ಐದರೆ ಅನ್ನೋವಷ್ಟು ನನಗೆ ಭಾಸವಾಗ್ತಾ ಇದೆ. ಅಷ್ಟು ಒಳ್ಳೆ ಸಜ್ಜನರು ಈ ಕರ್ನಾಟಕದ ಜನನೇ ಸಜ್ಜನರು ಇರ್ಬೋದು. ಆ ಹಸು ಅನ್ನೋದಕ್ಕೆ ಅಷ್ಟು ನಿಯತ್ತಿದೆ ಅಂದಮೇಲೆ ಈ ಪ್ರದೇಶದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ, ಮಹಾಪುರುಷರಿಗೆ ಇನ್ನೆಷ್ಟು ಒಳ್ಳೆ ರೀತಿ ಇರ್ಬೋದು ಅಂತ ಭಾವಿಸ್ತಾ ಇದ್ದೀವಿ. ಆಮೇಲೆ ಆ ಹುಲಿ ಕೆಟ್ಟ ಜನಗಳು ನಮ್ಮ ಒಳ್ಳೆತನಕ್ಕೆ ಅವರೇ ನಾವು ಏನು ಕೆಟ್ಟದ್ ಮಾಡಿದ್ವಿ ಅಂತ ಅವರಷ್ಟಕ್ಕೆ ಅವರೇನೆ ನಾವು ಕೆಟ್ಟವ್ರು ಅನ್ಕೊಂಡ್ಬಿಡ್ತಾರೆ. ಆಮೇಲೆ ಆ ಪುಣ್ಯಕೋಟಿ ವಾಪಸ್ ದೊಡ್ಡಿಗೆ ಬಂದಿದ್ದ ದಿವ್ಸನ ಆ ಗೋವು ವಾಪಸ್ ಬಂದಿದ್ದ ಧರ್ಮ ಉಳಿದಿದ್ದು ದಿನ ಇವತ್ತು. ಧರ್ಮ ಅಂತಕ್ಕಂಥದ್ದು ಎಲ್ಲಿ ಹೋಗಲ್ಲ, ಅನ್ಯಾಯಗಳು ಎಂದೂ ಉದ್ಧಾರ ಆಗಲ್ಲ, ನ್ಯಾಯನೇ ಉದ್ಧಾರ ಆಗೋದು ಅನ್ನೋ ಒಂದು ಪರಿಕಲ್ಪನೆಯಿಂದ ಆವತ್ತಿನ ದಿವಸ ಹಾಲನ್ನೆಲ್ಲ ಉಕ್ಕಿಸ್ಬಿಟ್ಟು ಸಂಕ್ರಾಂತಿ ಹಬ್ಬವನ್ನ ಮಾಡಿದ್ರು ಅನ್ನೋ ಒಂದು ಪ್ರಸಂಗ ಈ ಗೋವಿನ ಹಾಡಿನಲ್ಲಿ ಇದೆ. ಆವತ್ತಿನ ದಿವಸ ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡಿದ್ರು. ಸತ್ಯ ಭೂಮಿ ಮೇಲೆ ಉತ್ಕೃಷ್ಟವಾಗಿ ಬೆಳೆದಿದೆ, ಬೆಳೆಯುತ್ತೆ ಅನ್ನೋ ಒಂದು ನೀತಿ ಮೇಲೆ ಆವತ್ತಿನ ದಿವಸ ಸಂಕ್ರಾಂತಿ ಹಬ್ಬವನ್ನ ಮಾಡಿದ್ರಂತೆ. ಇಲ್ಲಿಗೆ ಬಂದು ಈ ವಾತಾವರಣ ನೋಡಿದ್ರೆ ಸಂಕ್ರಾಂತಿ ಹಬ್ಬ ಮಾಡಿದಷ್ಟೇ ಚೆನ್ನಾಗಿ, ಆ ಗೋವಿನ ಕತೆ ಕೇಳಿದಷ್ಟೇ ಪ್ರೀತಿ, ಸ್ವಾಮಿಯವ್ರ ಮಾತುಗಳು ಕೇಳಿ ನಿಮ್ಮೆಲ್ಲ ಉತ್ಸಾಹ ಕೇಳಿ ನನಗೆ ತುಂಬ ಸಂತೋಷ ಆಗಿದೆ. ನಾನು ಸಹ ನನ್ನ ಕೈಲಾದಷ್ಟು ಈ ಗೋಶಾಲೆಗೆ ನಾನೊಂದು 5,101 ರೂಪಾಯಿಯನ್ನ ಯತೀಶ್ ಅವ್ರಿಗೆ ಮುಟ್ಟಿಸ್ತೀನಿ. ಇದು ಹಿಂದಿನ ಕಾಲದಲ್ಲಿ ಗೋವಿನ ಹಾಡಿನ ಕತೆ ಕೇಳಿದ್ವಲ್ಲ, ಅದೇ ರೀತಿಯಾಗಿ ಸಮೃದ್ಧಿಯಾಗಿ ಬೆಳೀಲಿ. ಈ ಜಗಳೂರಜ್ಜ ಮಹಾಸ್ವಾಮಿ ಕ್ಷೇತ್ರದಲ್ಲಿ ಈ ಸತ್ಯವಂತನ ಜೊತೆಯಲ್ಲಿ ಈ ಪುಣ್ಯ ಭೂಮಿನೂ ಬೆಳೀಲಿ ಅಂತ ಹೇಳ್ತಾ, ಇದನ್ನು ನೋಡ್ಕೇಳ್ತಕ್ಕಂಥ ಎಲ್ಲ ಪುರುಷರಿಗೂ ದೇವರು ಶಕ್ತಿ ಚೈತನ್ಯ ಕೊಡಲಿ. ಆ ಪುಣ್ಯಕೋಟಿ ಅಂತ ಸದ್ಗುಣಗಳನ್ನೇ ಇವ್ರಿಗೆ ಕೊಟ್ಟು ಆರೋಗ್ಯ ಆಯಸ್ಸು ಕೊಟ್ಟು ಅವರ ಇಷ್ಟಾರ್ಥಗಳ ನೆರವೇರಿಸಿ ಈ ಗೋಶಾಲೆಯನ್ನು ತುಂಬ ಚೆನ್ನಾಗಿ ಅಭಿವೃದ್ಧಿ ಪಡಿಸ್ಲಿ ಅಂತ ಹೇಳ್ತಾ ನನ್ನ ಈ ಎಲ್ಲರಿಗೂ ವಂದಿಸ್ತಾ ನನ್ನ.